ಇನ್ನು ರಾಯಚೂರಿನಲ್ಲಿ ನಕಲಿ ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಗಳ ಹಾವಳಿ ಹೆಚ್ಚಾಗ್ತಿದೆ. ಈ ರೀತಿಯಾಗಿ ಫೇಕ್ ಪ್ರಾಡಕ್ಟ್ಗಳನ್ನ ಮಾರಾಟ ಮಾಡ್ತಿದ್ದ ಗೋಡೌನ್ಗಳ ಮೇಲೆ ಸದ್ಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ರಾಯಚೂರಿನಲ್ಲಿ ನಕಲಿ ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಸ್ಗಳ ಹಾವಳಿ ಜೋರಾಗಿದೆ. ಇನ್ನು ನಗರದ ಭಗವತ್ ಆಶಾ ಎಲೆಕ್ಟ್ರಿಕ್ ಅಂಗಡಿಗಳ ಮೇಲೆ ರೇಡ್ ಮಾಡಿದ್ದಾರೆ. vijilens team ಹಾಗೂ ಪೊಲೀಸರಿಂದ ಜಂಟಿ ಕಾರ್ಯಾಚರಣೆಯಾಗಿದೆ. ವಿದ್ಯುತ್ ವೈರ್, ಕೇಬಲ್, ಸ್ವಿಚ್ ಹಾಗೂ ಈ ಬೋರ್ಡ್ ಸೇರಿ ವಿವಿಧ ನಕಲು ಪ್ರಾಡಕ್ಟ್ಗಳು ಪತ್ತೆಯಾಗಿದೆ. ವಿಗಾರ್ಡ್, ಪಾಲಿಕ್ಯಾಬ್, ಇನ್ನು ಗೋಲ್ಡ್ ಮೆಡಲ್ ಕಂಪನಿಗಳ ನಕಲಿ ಉತ್ಪನ್ನಗಳನ್ನ ಮಾರಾಟ ಮಾಡ್ತಿದ್ರು. ಎರಡು ಲಕ್ಷಕ್ಕೂ ಅಧಿಕ ಮೊತ್ತದ ನಕಲಿ product ಅನ್ನ ವಶಕ್ಕೆ ಪಡೆದಿದ್ದಾರೆ vijilens team. ಇನ್ನು I P investigation detective service company ಮುಖ್ಯಸ್ಥ ನಾಗೇಶ್ವರ ರಾವ್ರಿಂದ ಸದ್ಯ ದೂರು ಕೊಡಲಾಗಿತ್ತು. ನಗರದ ಸದರ್ ಬಜಾರ್ police ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಈ ಮೂಲಕವಾಗಿ ನಕಲಿ product ಅನ್ನ, ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಗಳನ್ನ ಬೇರೆ ರೀತಿ ಕಾಪಿ ಆಗಿ ಅದನ್ನ ಮಾರಾಟ ಮಾಡುವಂತ ಕೆಲಸ ಮಾಡ್ತಿದ್ರು. ಅದು ಕೂಡ ಭಗವತ್ ಮತ್ತು ಆಶಾ ಎಲೆಕ್ಟ್ರಿಕ್ ಅಂಗಡಿಗಳು, ಅದರಿಂದ ಬೇರೆ ಗೋಡೌನ್ ಮೇಲೆ vijilens team ಹಾಗೂ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ಸದ್ಯ ಅವೆಲ್ಲವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ವಿದ್ಯುತ್ ವೈರ್, ಕೇಬಲ್, ಸ್ವಿಚ್ ಮತ್ತೆ ಬೋರ್ಡು, ಹೀಗೆ ವಿವಿಧ ರೀತಿಯಂತ ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಗಳು ಎಲ್ಲವೂ ಕೂಡ ನಕಲಿ. ನೋಡೋದಕ್ಕೆ ಸೇಮ್ ಒರಿಜಿನಲ್ ರೀತಿಯಾಗಿರುತ್ತೆ, ಬಟ್ ಯಾಮಾರಿಸ್ತಾ ಇದ್ರು. ಹಾಗಾಗಿ ಈ ವಿ ಗಾರ್ಡು, ಪಾಲಿಕ್ಯಾಬು, ಗೋಲ್ಡ್ ಮೆಡಲ್ ಕಂಪನಿಗಳು, ಅಂದ್ರೆ ಉನ್ನತ ಮಟ್ಟದ ಕಂಪನಿಗಳು ಯಾವ್ಯಾವ್ದು ಇದೆಯಲ್ಲ, ಇದರ ಹೆಸರಲ್ಲಿ ನಕಲಿ ಪ್ರಾಡಕ್ಟ್ಗಳನ್ನ ಮಾರಾಟ ಮಾಡ್ತಿದ್ರು. ಸದ್ಯ ಅವೆಲ್ಲವೂ ಕೂಡ ಈಗ ಗೊತ್ತಾಗಿದೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಇನ್ನು ಅಲ್ಲಿಂದಾನೆ ಚಿಟ್ಚಾಟನ್ನ ಮಾಡಿದ್ದಾರೆ. ಬನ್ನಿ ನೋಡೋಣ.
ರಾಯಚೂರಿನಲ್ಲಿ ಕಳೆದ ಏನು ಚಾಪುಡಿ ಕೆಲವು ವಸ್ತುಗಳನ್ನು ಕೂಡ ಡೂಪ್ಲಿಕೇಟ್ ಮಾಡಿ ಒಂದು ಗ ಹಳ್ಳಿಗಳಲ್ಲಿ ಕೂಡ ಮಾರಾಟ ಮಾಡುತ್ತಿರುವಂಥ ಜಾಲವನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಿದ್ರು. ಆದರೆ ಅದೇ ಒಂದು ಜಾಲಕ್ಕೆ ಕೂಡ ಇವತ್ತು ಎಲೆಕ್ಟ್ರಿಕಲ್ ವೈರ್ಗಳನ್ನು ಕೂಡ ನಕಲಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದು vijilens team ಕೂಡ ಇವತ್ತು ಪತ್ತೆ ಹಚ್ಚಿದೆ ಅಂತ ಹೇಳ್ಬೋದು. ಇವತ್ತು ರಾಯಚೂರಿನ raichur ನಗರದಲ್ಲಿರುವಂಥ ಆಶಾ ಎಲೆಕ್ಟ್ರಾನಿಕಲ್ಲಿ ಕೂಡ ಇವತ್ತು ಒಂದು ಅವರು ಪತ್ತೆ ಹಚ್ಚಿ ದಾಳಿ ಮಾಡಿ ಕೂಡ ಎಲ್ಲ ರೀತಿಯಾದಂಥ ವಸ್ತುಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇವ್ರನ್ನ ಡೂಪ್ಲಿಕೇಟ್ ಅನ್ನುವಂಥದ್ದು ಕೂಡ ಆ vijilens team ಒಂದು ಪತ್ತೆ ಹಚ್ಚಿ ಇವತ್ತು ಅಲ್ಲಿರುವಂಥ ಬಾಕ್ಸ್ಗಳನ್ನು ಕೂಡ ಸೀಸ್ ಮಾಡಿರುವಂಥದ್ದು. ಅದರ ಜೊತೆಗೆ ಕೂಡ ಸಾಕಷ್ಟು ಏನು ಇಲ್ಲಿ ಗಡಿಭಾಗ ಹೊಂದ್ಕೊಂಡಿರುವಂಥ ಜಿಲ್ಲೆ ಆಗಿರೋದ್ರಿಂದ ಸಾಕಷ್ಟು ಈ ರೈತರು ಮತ್ತೆ ಇಲ್ಲಿರುವಂಥ ಗ್ರಾಮೀಣ ಭಾಗದ ಜನರಿಗೆ ಈ ರೀತಿಯಾಗಿ ಮೋಸ ಆಗ್ತಿತ್ತು ಅನ್ನುವಂಥದ್ದು ಇಲ್ಲಿ ಮಾಹಿತಿಯಲ್ಲಿ ಒಂದು ಬೆಳಕಿಗೆ ಬಂದಿರುವಂಥದ್ದು. ಇದರ ಜೊತೆಗೆ ಕೂಡ ಅವರು ಏನು ವಿಗಾರ್ಡು ವಸ್ತು ಇರುವಂಥ ಬಾಕ್ಸ್ಗಳನ್ನು ಕೂಡ ನಕಲಿ ಮಾಡಿದ್ದಾರೆ ಅನ್ನುವಂಥದ್ದು ಇದು ಇದರಲ್ಲಿ ಬೆಳಕಿಗೆ ಬಂದಿದೆ. ಇದರ ಜೊತೆಗೆ ಅವರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಸರ್, ಏನೆಲ್ಲ ನಕಲಿ ಮಾಡ್ತಾ ಇದ್ದಾರೆ, ಯಾವ ರೀತಿ ನಕಲಿ ಮಾಡ್ತಾ ಇದ್ದಾರೆ ಸರ್, ಜನರಿಗೆ ಮೋಸ ಮಾಡುವಂಥದ್ದು?
ಇವರು ತುಂಬ ಕಂಪನಿ, ದೊಡ್ಡ ಕಂಪನಿ ಇದೆ. ಅವ್ರದ್ದು ಬ್ರ್ಯಾಂಡೆಡ್ ಅಂದರೆ ವಿ ಗಾರ್ಡು, ಪಾಲಿಕ್ಯಾಬು, ಗೋಲ್ಡ್ ಮೆಡಲ್, ಇದು ಇನ್ನೇನು ಕ್ರಾಂಪ್ಟನ್ ಏನಾದರೂ ಪ್ರಾಡಕ್ಟನ್ನು ಡೂಪ್ಲಿಕೇಟ್ ಮಾಡಿಕೊಡ್ತಾ ಇದ್ರು ಇವರು. ಏನಂದರೆ ಇವರು ಟಾರ್ಗೆಟ್ ಯಾರು ಅಂದರೆ ಫಾರ್ಮರ್ಸು, ಇದು ಗ್ರಾಮೀಣ ಲೈಕ್ ವಿಲೇಜ್ ಪೀಪಲು ಇವರು ಟಾರ್ಗೆಟ್ ಇವ್ರಿಗೆ. ಸೊ ಇವರು ಹೇಳ್ತಿದ್ರು ಅಂದರೆ ಅವರು ನೀವು ಒಂದು ಹೌಸಕ್ಕೂ ಎಲ್ಲ ಎಲೆಕ್ಟ್ರಿಕಲ್ ಸಾಮಾನು ತೊಗೊಳಕ್ಕೆ ಬಂದಿದ್ರಂದರೆ ಇವರು ಏನು ಮಾಡ್ತಾರೆ, ಅಲ್ಲಿಂದ ಸ್ವಲ್ಪ ಮೆಟೀರಿಯಲ್ ಒರಿಜಿನಲ್, ಸ್ವಲ್ಪ ಮೆಟೀರಿಯಲ್ ಇದು ಡೂಪ್ಲಿಕೇಟ್ ಎಲ್ಲನೂ ಮಾಡ್ಕೊಂಡ್ರಿ ಇವ್ರಿಗೂ ಈ ಥರ ಚೀಟಿಂಗ್ ಮಾಡ್ತಾಯಿದ್ರಿ ಎಲ್ಲರಿಗೂ.
ಅಲ್ಲ, ಇವಾಗ ಬಾಕ್ಸ್ಗಳನ್ನ ಯಾವ ರೀತಿ ತಯಾರು ಮಾಡ್ತಿದ್ರು, ಯಾವ ರೀತಿ ಜನರಿಗೆ ಕೊಡ್ತಾ ಇದ್ರು? ಯಾಕಂದ್ರೆ ಜನರಿಗೆ ಗೊತ್ತಾಗ್ಲಾರ್ದ ರೀತಿ ಯಾವ ರೀತಿ ನಕಲಿ ಮಾಡಿದಾರೆ ಅಂತ.
ಸೊ ಇದು ಯಾಕಂದರೆ ಇದು ಇದು ಇವರು ಏನಂದರೆ ಇವರು ಇವ್ರು ಮಾಡ್ತೀರಾ ಯಾರು ಮಾಡ್ತೀರಾ ಅಂದ್ರೆ ನಮ್ಗೆ ಗೊತ್ತಿಲ್ಲ. ಇದು ಬಾಕ್ಸ್ ಎಲ್ಲ ಇವರು ಇವ್ರು ಕೇಳ್ತೀರ, ಅವರು ಇನ್ನೊಂದು ಸ್ಟೇಟ್ನಲ್ಲಿ ಅವರು ಹೈದ್ರಾಬಾದು ಇಲ್ಲ ಅಂದರೆ ಬ್ಯಾಂಗ್ಳೂರ್ನಲ್ಲಿ ಮೆಟೀರಿಯಲ್ ಬರ್ತಾ ಇದೆ ಅಂತ ಕೇಳ್ತಾ ಇದ್ರು ಇವರು. ಬಟ್ ನಾವು ಏನಂದರೆ ಇವರು ಮೆಟೀರಿಯಲ್ ನೀವು ಸಾರ್ವ ಲೈಕ್ ನಾರ್ಮಲ್ ಪೀಪಲ್ ಯಾರೂ ಇದು ಐಡೆಂಟಿಫೈ ಮಾಡೋಕ್ಕೂ ತುಂಬ ಚ ಕಷ್ಟ ಆಗುತ್ತೆ ಇದು. ಸೊ ನಾವು ಸ್ವಲ್ಪ ಟೈಮ್ನಲ್ಲಿ ಐಡೆಂಟಿಫೈ ಮಾಡಲ್ಲ, ಸ್ವಲ್ಪ ಕಷ್ಟ ಇದು.
ಸರ್, ಇವಾಗ ಇದು ನಕಲಿ ಮಾಡೋದ್ರಿಂದ ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ಆಗೋದು, ಇನ್ಸೂರೆನ್ಸ್ ಕ್ಲೈಮ್ ಆಗದೆ ಇರುವಂಥ ಘಟನೆಗಳು ಕೂಡ ಸಾಕಷ್ಟು ಇದಾವೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇದು ಇದು ಎಲ್ಲರೂ ನೋಡಬೇಕು ಇದು. ಯಾಕಂದರೆ ಇನ್ಸೂರೆನ್ಸ್ ಬೇಡ ಬೇಕಂದ್ರೆ ಅವರು ಇನ್ಸೂರೆನ್ಸ್ ಮಾಡ್ಕೊಂಡ್ರಂದರೆ ಯಾವುದನ್ನು ಶಾರ್ಟ್ ಸರ್ಕ್ಯೂಟ್ ಆಗಿದೆ ಇವರು ಏನನ್ನ ಎಲೆಕ್ಟ್ರಿಕಲ್ ಫೀಲ್ಡ್ನಲ್ಲಿ, ಬಟ್ ಏನಾಗಿದೆ ಅಂದರೆ ಯಾರು ಕಂಪನಿ ಅಂದ್ರೆ ನೋಡ್ತೀರ ಅವರು, ಇದು ಬ್ರ್ಯಾಂಡೆಡಾ ಅನ್ಬ್ರ್ಯಾಂಡೆಡಾ ಏನಂದ್ರೆ ನೋಡ್ತಾರೆ, ಆಮೇಲೆ ಅವರು ಇನ್ಶೂರೆನ್ಸ್ ಕೊಡ್ತಿರೋದು.
ಈ ಪ್ರಕರಣ ದಾಖಲಿಸಿದ್ರೆ ಸರ್?
ಸೊ ಇದು ಪ್ರಕರಣ ದಾಖಲಂದರೆ ನೀವು ಒರಿಜಿನಲ್ ಮಾಡ್ಕೊಳ್ಬೇಕು, ಮಾ ಒರಿಜಿನಲ್ ಹಾಕಬೇಕು. ನೀವು ಒರಿಜಿನಲ್ ಹಾಕಿದ್ರಂದ್ರೆ ಹಾಂ, ಇವ್ರ ಬಗ್ಗೆ ಎಫ್ ಐ ಆರ್ ಆಗಿದೆ.
ಎಫ್ I R ಆಗಿದೆ ಇವ್ರ ಮೇಲೆ?
ಹ್ಞೂ ಇವರು ಭಗವತಿ ಎಲೆಕ್ಟ್ರಿಕಲ್ಸ್ ಇಬ್ಬರು ಜೊತೆ ಎಲ್ಲ ಇವಾಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ, ಅವ್ರ ಕಂಪ್ಲೇಂಟ್ ಬಗ್ಗೆ ಎಫ್ ಐ ಆರ್ ಮಾಡ್ಕೊಂಡ್ರೆ ಇದು ಇವಾಗ ಸರ್ದಾರ್ ಬಜಾರ್ ಪಿ ಎಸ್ನಲ್ಲಿ.
ಇವತ್ತು ರಾಯಚೂರಿನಲ್ಲಿ vijilens team ಕೂಡ ಏನು ಎರಡು ಕಡೆ ದಾಳಿ ಮಾಡಿ ಇಬ್ಬರು ಅಂಗಡಿ ಮಾಲೀಕರ ಮೇಲೆ ಕೂಡ ಇವತ್ತು ಪ್ರಕರಣ ದಾಖಲಿಸಿಕೊಂಡು ಮುಂದಾಗ್ತಿರುವಂಥದ್ದು. ಏನು ಜನರಿಗೆ ಒಂದು ಮೆಸೇಜ್ ನೀಡ್ತಾ ಇರುವಂಥದ್ದು, ಯಾಕಂದರೆ ನಕಲಿ ಮಾಡುವಂಥ ವೈರ್ಗಳ ಹಿನ್ನೆಲೆಯಲ್ಲಿ ಸಾಕಷ್ಟು ತೊಂದರೆ ಆಗುತ್ತೆ, ನಾಳೆ ಇನ್ಸೂರೆನ್ಸ್ ಕ್ಲೈಮ್ ಆಗೋಲ್ಲ ಅನ್ನುವಂಥದ್ದು ಇಲ್ಲಿ ಇಲ್ಲಿರುವಂಥ vijilens team ಕೂಡ ಹೇಳ್ತಾ ಇರುವಂಥದ್ದು. Anil Kumar, guarantee news, Raichur.
S, ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ನಾಗೇಶ್ವರ ರಾವ್ ವಿಜಿಲೆನ್ಸ್ ಆಫೀಸರ್ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಯಾವಾಗ ರಾಯಚೂರಿನಲ್ಲಿ ಈ ರೀತಿಯಾದಂತಹ ನಕಲಿ ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಗಳು ಮಾರಾಟ ಆಗ್ತಿದೆ ಅನ್ನೋದು ನಿಮ್ ಗಮನಕ್ಕೆ ಬಂತು, ಕಾರ್ಯಾಚರಣೆ ಹೇಗಾಯ್ತು ಸರ್?
ಸೊ ಇವಾಗ ನಾ ನಾನು ನಾವು ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ. ಇವಾಗ ಎರಡು ದುಕಾನ್ ಅವರು ಎಲ್ಲದು ಒಂದು ನಕಲಿ ಎಲೆಕ್ಟ್ರಿಕಲ್ ವಸ್ತುನ ಎಲ್ಲದು ಅವ್ರು ಹಾಕ್ ಇದು ಅವರು ಯಾರು ಸರ್ವಜನ ನಾಗರಿಕರಿಗೂ ಅವರು ಕೊಡ್ತಾ ಇದೆ ಅಂತ.
ಹ್ಮ್
ಸೊ ಅದ್ರ ಬಗ್ಗೆ ಆ ಇನ್ಫಾರ್ಮೇಶನ್ ಮೇಲೆ ನಾವು ಎಸ್ಟರ್ಡೇ ಇದು ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ, ಅವ್ರು ಎಸ್ ಪಿ ಮೀಟ್ ಮಾಡಿದೆ, ಎಸ್ ಪಿ ಅವ್ರಿಗೆ ಎಲ್ಲದು ಎಕ್ಸ್ಪ್ಲೇನ್ ಮಾಡಿಕೊಟ್ಟಿದ್ರೆ ನಾವು ಆಮೇಲೆ ಎಸ್ ಪಿ ಅವರು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಬೇಕಂದ್ರ Sardar Bazar C C P C A ಅವ್ರಿಗೆ ಇನ್ಸ್ಪೆಕ್ಟರ್ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು.
ಹ್ಮ್ ಹ್ಮ್
ಇಮಿಡಿಯೇಟ್ಲಿ ನಾವು ನಿನ್ನೆ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಬಗ್ಗೆ ಅವ್ರು ನಾವು ನಮ್ಮ ಟೀಮು ಎಲ್ಲರೂ ಹೋಗಿ ಆ ಎರಡು ಭಗವತಿ ಎಲೆಕ್ಟ್ರಿಕಲ್ಸು ಇಂದು ಇನ್ನೊಂದು ಆಶಾ ಎಲೆಕ್ಟ್ರಿಕಲ್ಸ್ ಇದ್ರ ಬಗ್ಗೆ ಅವರು ವಿಗಾರ್ಡು ಅವರು ಇನ್ನು ಪಾಲಿಕ್ಯಾಬು ಇನ್ನು ಗೋಲ್ಡ್ ಗೋಲ್ಡ್ ಮೆಡಲ್ ಎಲ್ಲದು ಬ್ರ್ಯಾಂಡೆಡ್ ಎಲೆಕ್ಟ್ರಿಕಲ್ ವಸ್ತು ಅವರು ನಕಲಿ ಮಾಡ್ಕೊಂಡು ಇವು ಎಲ್ಲರೂ ನಾಗರಿಕರು ಅವರು ಬೇಕಂದ್ರೆ ಅವ್ರು ಕೊಡ್ತಾ ಇದ್ರು ಅವ್ರಿಗೆ.
ಸರ್ ಸರ್ ಈಗ ಎಷ್ಟು ಎಷ್ಟು ಲ- ಲಕ್ಷ ಮೊತ್ತದ ನಕಲಿ ಪ್ರಾಡಕ್ಟ್ಗಳನ್ನ ವಶಕ್ಕೆ ಪಡ್ಕೊಂಡಿದ್ದೀರಾ? ಜೊತೆಲಿ ಇದು ಒಂದೇನಾ ಅಥವಾ ಬೇರೆ ಜಾಲಗಳು ಇದೆಯಾ ಅಂತ?
ಹೌದೌದು, ಇನ್ನೂ ಬೇರೆ ಜಾಗಗಳಲ್ಲಿ ಇದೆಯೇ. ಇವಾಗ ನಾವು ಇನ್ಫಾರ್ಮೇಶನ್ ಬಂದಿದೆ, ನಾವು ಇನ್ ಫ್ಯೂಚರ್ನಲ್ಲಿ ಲೈಕ್ ಇನ್ನು ಮುಂಚೆ ದಿನನಲ್ಲಿ ಅವ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕು ನಾವು.
ಸರ್ ಈಗ ಇವ್ರ ಮೇಲೆ ಏನ್ ಆಕ್ಷನ್ ಆಗಿದೆ ಸರ್?
ಇವಾಗ ಆಲ್ಮೋಸ್ಟ್
ಈಗ ಈ ಎಲೆಕ್ಟ್ರಿಕಲ್ ನಕಲಿ product ಮಾರ್ತಾ ಇದ್ರಲ್ಲ ಸರ್ ಅವರ ಮಾಲೀಕರ ಮೇಲೆ, ಅವ್ರ ಮೇಲೆ ಏನ್ ಕ್ರಮ ಆಗಿದೆ ಸರ್ ಈಗ?
ಹೌದು, ಇವಾಗ ಅವ್ರ ಬಗ್ಗೆ ಚೀಟಿಂಗ್ ಕೇಸು ಆಗಿದೆ. ಅವ್ರು ಇನ್ನೊಂದು ಕಾಪಿರೈಟು ಟ್ರೇಡ್ ಮಾರ್ಕ್ ಇದು ಎಲ್ಲದು ಸೆಕ್ಷನ್ ಹಾಕಿದ್ರು ಅವರು.
ಹ್ಮ್ ಹ್ಮ್ ಎಸ್ ಎಸ್ ಧನ್ಯವಾದಗಳು ಸರ್ guarantee news ಜೊತೆ ಮಾತನಾಡಿದ್ದಕ್ಕೆ.